ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
So hi, welcome back. ಒಂದೇ ದಿನ ಎರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ ಅನ್ನಿಸ್ಬೋದು ನಿಮಗೆ. ನಾನಿವಾಗ ಒಂದು ಇನ್ಫಾರ್ಮೇಟಿವ್ ವೀಡಿಯೋನ ತೊಗೊಂಡು ಬಂದಿದ್ದೀನಿ. ಏನಂದರೆ, ಜೀವನ ಪ್ರಮಾಣ ಪತ್ರ ಮಾಡಿಸ್ಬೇಕು. ಯಾರಿಗೆಲ್ಲ ನಮ್ಮ ಮನೆಗಳಲ್ಲಿ ಪೆನ್ಷನರ್ಸ್ ಇರ್ತಾರೆ, ಅಂದರೆ ರಿಟೈರ್ಡ್ ಆಗಿ ಪೆನ್ಷನರ್ಸ್ ಇರ್ತಾರೆ. ರಿಟೈರ್ಮೆಂಟ್ ಪೆನ್ಷನ್ ಮಾತ್ರ ಅಲ್ಲ, ಎಲ್ಲ ಥರದ ಪೆನ್ಷನ್, ವಿಕಲಚೇತನರ ಪೆನ್ಷನ್ ಆಗಿರಲಿ, ಫ್ಯಾಮಿಲಿ ಪೆನ್ಷನ್ ಆಗಿರಲಿ, ಯಾವುದೇ ಟೈಪಿನ ಪೆನ್ಷನರ್ಸ್ ಇದ್ದರೆ ಅವರಿಗೆ ಪ್ರತಿ ನವಂಬರ್ ತಿಂಗಳಲ್ಲಿ ಪ್ರತಿ ಇಯರ್ ಕೂಡ ಜೀವನ ಪ್ರಮಾಣ ಪತ್ರ ಅಂದರೆ Life Certificate ಅದನ್ನು ನಾವು ಸಬ್ಮಿಟ್ ಮಾಡಬೇಕಾಗತ್ತಲ್ವ. ಮನೆ ಹಿರಿಯರಿಗೆ ಯಾರಿಗಾದರೂ ನಮಗೆ ಹೊರಗಡೆ ಹೋಗಿ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದರೆ ಇವಾಗ ಜೀವನ ಪ್ರಮಾಣ ಪತ್ರವನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಯಾವ ಥರ ಮಾಡೋದಂದರೆ ಆ್ಯಪ್ ಇರುತ್ತೆ. ಆ್ಯಪ್ ಯಾವ ಥರ ಮಾಡೋದು ಅಂತ ನಿಮಗೆ ನಾನಿಲ್ಲಿ ಸೈಡಲ್ಲಿ ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ಏನು ಅಂತ ಹೇಳಿದರೆ, ಫಸ್ಟಿಗೆ ನಾವು ಪ್ಲೇಸ್ಟೋರಿಗೆ ಹೋಗಿ ಉಮಂಗ್ ಆ್ಯಪ್ ಅಂತ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೇಕು. ಉಮಂಗ್ ಆ್ಯಪ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಫಸ್ಟಿಗೆ ಸರ್ಚ್ ಕೊಡಬೇಕು, ಜೀವನ್ ಪ್ರಮಾಣ ಪತ್ರ ಅಂತೇಳಿ ಸರ್ಚ್ ಕೊಡಬೇಕು. ಇದು ಕೊಟ್ಟು ಜೀವನ ಪ್ರಮಾಣ ಪತ್ರ ಸರ್ಚ್ ಕೊಟ್ಟಾಗ ಬರುತ್ತೆ. ಅಲ್ಲಿ ಬಂದಾಗ ಫೇಸ್ ರೆಕಗ್ನೇಷನ್ ಮತ್ತು ಬಯೋಮೆಟ್ರಿಕ್ ಇದು ಅಂತ ಎರಡು ಆಪ್ಷನ್ ಇರುತ್ತೆ. ಸೊ ಬಯೋಮೆಟ್ರಿಕ್ ಮೆಷಿನ್ ನಮ್ಮ ಮನೆಗಳಲ್ಲಿ ಇರೋದಿಲ್ಲ, ಹಾಗಾಗಿ ಫೇಸ್ ರೆಕಗ್ನಿಷನನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನಾವು Aadhaar Face RD ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಅದು ನಿಮಗೆ ಅಲ್ಲಿ ಇನ್ಫಾರ್ಮೇಷನಲ್ಲಿ ಕೊಟ್ಟಿದ್ದಾರೆ. ಆಧಾರ್ ಫೇಸ್ RD ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೋಬೇಕು ಫಸ್ಟಿಗೆ. ಮತ್ತು ಅದಾದ ನಂತರ ಪ್ರೊಸೀಡ್ ಮಾಡ್ಕೋಬೇಕು. ಪ್ರೊಸೀಡ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳೋದು. ಪ್ರೊಸೀಡ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ಏನು ಅಂತ ಹೇಳಿದರೆ, ನಮಗೆ ಅಲ್ಲಿ ಆಧಾರ್ ಡೀಟೇಲ್ಸು, ಫೋನ್ ನಂಬರ್ ಕೊಟ್ಟಾಗ OTP generate ಆಗುತ್ತೆ. OTP generate ಮಾಡಿದ ಮೇಲೆ ನಮ್ಮ ಮೊಬೈಲ್ ನಂಬರಿಗೆ ಬಂದಿರೋ OTPಯನ್ನು ನಾವು ಅಲ್ಲಿ ಹಾಕಬೇಕು ಮತ್ತು ನೆಕ್ಸ್ಟ್ ಕೊಡಬೇಕು. ಮತ್ತು ಮೇಲ್ ID option ಇರುತ್ತೆ. ಮೇಲ್ ID optional ಆಗಿರುತ್ತೆ, ಕೊಡಬೇಕು ಅಂತ ಏನಿಲ್ಲ. OTP ಹಾಕಿ ಪ್ರೊಸೀಡ್ ಆದಾಗ ನಮಗೆ ಅಲ್ಲಿ ಫುಲ್ ನೇಮು ಮತ್ತು ನಮ್ಮ ನೇಮು, ನಮ್ಮ ಯಾವುದಕ್ಕೋಸ್ಕರ, ಯಾವ ಪೆನ್ಷನ್ಗೋಸ್ಕರ ನಾವು ಇದು ಜೀವನ ಪ್ರಮಾಣವನ್ನು ಸಬ್ಮಿಟ್ ಮಾಡ್ತಾ ಇದ್ದೀವಿ, ಅದೆಲ್ಲ ಬರುತ್ತೆ ಇಲ್ಲಿ ತೋರಿಸಿರೋ ಹಾಗೆ. ಸೊ ಅದೆಲ್ಲ ಹೆಂಗೆ ಅಂತ ಹೇಳಿದರೆ, ಅದೆಲ್ಲ ಬಂದಾಗ ಮತ್ತು ಇದು ಬರುತ್ತೆ, ಯಾವುದು ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಡೋದಾ ಅಲ್ಲ ಸ್ಟೇಟ್ ಗೌರ್ಮೆಂಟ್ ಕೊಡೋದಾ ಅಂಥೇಳಿ. ಸೆಂಟ್ರಲ್ ಗೌರ್ಮೆಂಟ್ ಆದರೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಆದರೆ ಸ್ಟೇಟ್ ಗೌರ್ಮೆಂಟ್ ಅಂತ ಕೊಡಬೇಕು.
ಅಥವಾ EPFOದದ್ದು ಪೆನ್ಷನ್ ಆ ಥರದ್ದೇನಾದರೆ ಆ ಥರದ್ದು ಅಲ್ಲಿ ಒಂದಷ್ಟು ಆಪ್ಷನ್ಗಳಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ಆರ್ಗನೈಸೇಷನ್ ಆದಮೇಲೆ ನೆಕ್ಸ್ಟ್ ಸ್ಯಾಂಕ್ಷನರಿ ಏಜೆಂಟ್ ಯಾರು ಅಂತ ಇರುತ್ತೆ. ಅದು ಸ್ಯಾಂಕ್ಷನ್ ಮಾಡೋವಂಥದ್ದು ಸ್ಟೇಟ್ ಗೌರ್ಮೆಂಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಯಾವ್ದು ನಿಮಗೆ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು, ಸ್ಯಾಂಕ್ಷನ್ ಮಾಡೋ ಏಜೆನ್ಸಿ ಯಾವತ್ತೂ ಹೆಚ್ಚಾಗಿ ಬ್ಯಾಂಕ್ ಇರುತ್ತೆ, ಅಥವಾ ನೀವು ಯಾವುದರಿಂದ ಸ್ಯಾಂಕ್ಷನ್ ಮಾಡ್ಕೊಳ್ತೀರಾ ಅದ್ರ ನೋಡಿಕೊಂಡು ಆ ಸ್ಯಾಂಕ್ಷನ್ ಏಜೆನ್ಸಿನ ಬರೀಬೇಕು. ಬ್ಯಾಂಕ್ ಆದರೆ ಬ್ಯಾಂಕ್ ಬರೆದು bank account number, IFSC code ಎಲ್ಲ ಬರೀಬೇಕು. ಮತ್ತು ಅದರ ಬ್ರ್ಯಾಂಚ್ ನೇಮ್ ಎಲ್ಲ ಬರೆದು ಆಮೇಲೆ ಅದನ್ನು ಅಲ್ಲಿ ರೀ ಎಂಪ್ಲಾಯ್ಡ, ರೀ ಮ್ಯಾರಿಡಾ ಈ ಥರದ ಆಪ್ಷನ್ಸ್ ಎಲ್ಲ ಇರುತ್ತೆ. ಅದನ್ನೆಲ್ಲ ಫಿಲ್ ಮಾಡಿಕೊಂಡು ಡಿಕ್ಲರೇಷನ್ ಇದನ್ನು ಟಿಕ್ ಮಾಡಿಕೊಂಡು ಪ್ರೊಸೀಡ್ ಕೊಡಬೇಕು. ಆವಾಗ face recognition, scan face ಅಂತ ಕೇಳುತ್ತೆ. ಫೇಸ್ ಸ್ಕ್ಯಾನ್ ಮಾಡಬೇಕಾದ್ರೆ ನಮ್ಮ ಕ್ಯಾಮ್ರಾವನ್ನು, ಫ್ರಂಟ್ ಕ್ಯಾಮ್ರಾವನ್ನು ಯಾರ್ದು ನಾವು Life Certificate ಮಾಡಿಸ್ಕೊತಿದ್ದೀವಿ ಅವ್ರದ್ದು ಏನು ಮುಖಕ್ಕೆ ಹಿಡಿದು ಕಣ್ಣನ್ನು ಈ ಥರ ಬ್ಲಿಂಕ್ ಮಾಡಬೇಕು. ಅಂದರೆ I ಲಿಡನ್ನು ಓಪನ್ ಕ್ಲೋಸ್ ಮಾಡ್ಕೋಬೇಕು. ಅದನ್ನು ಸ್ಕ್ಯಾನ್ ಮಾಡಿಕೊಂಡಾಗ ಅದು ಕರೆಕ್ಟಾಗಿ ಸ್ಕ್ಯಾನ್ ಆದಾಗ ಸಕ್ಸಸ್ಫುಲ್ ಆಗುತ್ತೆ. ಮತ್ತು ಸಬ್ಮಿಟ್ ಮಾಡಿದರೆ Life Certificate submit ಆಗುತ್ತೆ. Life Certificate ಪೆನ್ಷನರ್ಸಿಗೆ ಯಾಕೆ ಅಂತ ಹೇಳಿದರೆ, this is just to prove that they are alive ಅಂತ, ಅಂದರೆ ಜೀವಂತವಾಗಿದ್ದಾರೆ ಅಂತ. ಇಲ್ಲಾಂದರೆ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ. ಅವರ ಬೇರೆಯವರ ಪೆನ್ಷನ್ನ ಇನ್ಯಾರೋ ತೊಗೊಳ್ಳೋದು, ಏನಾದರೂ ಫೋರ್ಜರಿ ಮಾಡಿಕೊಂಡು ಇನ್ಯಾರೋ ತೊಗೊಳ್ಳೋದು, ಈ ಥರದ್ದೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ಅದಕ್ಕೋಸ್ಕರ Life Certificate ಜೀವನ ಪ್ರಮಾಣ ಪತ್ರವನ್ನು ಮಾಡುವಂಥದ್ದು. ಸೊ ಅದಕ್ಕೋಸ್ಕರ ಮಾಡುವಂಥದ್ದು, ಜಸ್ಟ್ they are alive ಅಂತ ಹೇಳಿ. ಅದನ್ನು ನಾವು PDF download ಮಾಡಿದರೆ ಮತ್ತೊಂದು ಪ್ರಿಂಟ್ ಕಾಪಿನ ತೊಗೊಂಡ್ರೆ ಆಯ್ತು. ಅದನ್ನು ನಾವು ಸಬ್ಮಿಟ್ ಮಾಡಿದರೆ ವೆಬ್ಸೈಟಲ್ಲಿ ಅದು ಆಲ್ರೆಡಿ ಅವರಿಗೆ ಗೌರ್ಮೆಂಟಿಗೆ ಹೋಗಿರುತ್ತೆ. ಸೊ ಬೇರೆ ಎಲ್ಲೂ ಕೊಡೋ ಅವಶ್ಯಕತೆ ಇರೋದಿಲ್ಲ. ಸೊ ಅದರಿಂದ ನಮಗೆ ಯಾರಿಗೆ ಪೆನ್ಷನ್ ಇರುತ್ತೆ ಅವರಿಗೆ ಬರುತ್ತೆ ಪೆನ್ಷನ್ನು. ನಿಮ್ಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಈ ವಿಷಯದ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಹಾಕಿ. ಖಂಡಿತ ಮನೆಯಲ್ಲಿ ಹಿರಿಯರಿದ್ದರೆ ಅವ್ರಿಗೆ ಹೋಗೋಕ್ಕಾಗಲ್ಲ ಅಂತಿದ್ರೆ ಇದನ್ನು ಆನ್ಲೈನಲ್ಲೇ ನಾವೀಗ ಮಾಡ್ಕೊಳ್ಬೋದು, ಮನೆಯಲ್ಲೇ ಕೂತ್ಕೊಂಡು. ಸೊ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.